ಎಲ್ರಿಗೂ ನಮಸ್ಕಾರ. H D ಕೋಟೆ ತಾಲೂಕು, ಮೈಸೂರು ಟು ಮಾನಂದವಾಡಿ ರೋಡಲ್ಲಿ ಬರುವಂತಹ ಮೂವತ್ತ್ಮೂರು ಎಕರೆ ಟೋಟಲ್ ಬೌಂಡ್ರಿ, ಮೂವತ್ತ್ಮೂರು ಎಕರೆ ರೋಡ್ ಸೈಡೇ ಇರುವಂಥದ್ದು, ಜನರಲ್ ಪ್ರಾಪರ್ಟಿ, ಪಕ್ಕ ದುರಸ್ತ ಆಗಿದೆ. ನಾಳೆಗೆ ರಿಜಿಸ್ಟರ್ ಆಗುವಂಥ ಲ್ಯಾಂಡು. ನೋಡಿ, ಇಲ್ಲಿ ಏನು ಮನೆಗಳು ಕಟ್ಟಿದ್ದಾರೆ ಅದರಿಂದ ಈ ಕಡೆ ಈ ಕಡೆಯಿಂದ ಬಂದು ನೋಡಿ, ಇಲ್ಲೊಂದು ಫೆನ್ಸನ್ನು ಕಾಣ್ತಾ ಇದೆ, ಆ ಕಂಬಗಳು ಕಾಣ್ತಾ ಇದೆ, ಅಲ್ಲಿವರೆಗೂ ಎಂಡ್ ಆಗುತ್ತೆ. ರೋಡ್ಗೆ ಒಂದು ನಾಲ್ಕು ಎಕರೆ ಬಿಡ್ತು ಸಿಗ್ಬೋದು ರೋಡ್ಗೆ. ಅದು ಬಿಟ್ಟರೆ ಬ್ಯಾಕ್ ಸೈಡ್ ಎಲ್ಲಿ ಹೋಗುತ್ತೆ ಅಂದರೆ ಅಲ್ಲೊಂದು ಟವರ್ ಕಾಣ್ತಾ ಇದೆ ನೋಡಿ, ಆ ಟವರ್ ಗಂಟುವೆ ಇವ್ರದ್ದು ಲ್ಯಾಂಡ್ ಇದೆ. ಟೋಟಲ್ ಮೂವತ್ತರಿಂದ ಮೂವತ್ತ್ಮೂರರಿಂದ ಮೂವತ್ತೈದು ಎಕರೆ ಬರುತ್ತೆ. ಜನರಲ್ ಪ್ರಾಪರ್ಟಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ಹೇಳ್ಕೊಡ್ತೀನಿ ಹೆಂಗೆ ಏನು ಅಂತ. ಮೂವತ್ತ್ಮೂರು ಎಕರೆ, ಮೂವತ್ತೈದು ಎಕರೆ, ಮೂವತ್ತ್ಮೂರು ಇಲ್ಲಾಂದರೆ ಮೂವತ್ತೈದು, ಮೂವತ್ತೈದು ಬರುತ್ತೆ. ಮೂವತ್ತ್ಮೂರು ಡಾಕ್ಯುಮೆಂಟು. ನೋಡಿ, ಇದೇ ಮೇನ್ ರೋಡು. ಮೇನ್ ರೋಡಲ್ಲಿ ಮೇನ್ ರೋಡ್ ಅಟ್ಯಾಚ್ ಇರೋವಂಥ ಲ್ಯಾಂಡು. ಯಾರು ಇಂಟ್ರೆಸ್ಟ್ ಇದ್ದರೂ ಕಾಲ್ ಮಾಡಿ ಹೇಳ್ಕೊಡ್ತೀನಿ.